Vijaylaxmi ವ್ಲಾಗ್ಸ್ಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಒಂದು 15 ಡೇಸ್ ಮಾಡೋಕ್ಕಾಗಿದ್ದಿಲ್ಲ ಲಾಗ್, ಇನ್ಮೇಲೆ ಶುರು ಮಾಡ್ತೇನೆ. ಈಗ ಹಿತ್ಲಕ್ಕೆ ಪುದೀನ ಹರಿಯಾಕ ಬಂದೇನಿ. ಸಾಯಂಕಾಲ 5 ಗಂಟೆ ಆಗೈತಿ. ಈಗ ಎಗ್ ಬಿರಿಯಾನಿ ಮಾಡ್ಬೇಕು. ಎಗ್ ಬಿರಿಯಾನಿ ನೋಡಿ ಫ್ರೆಂಡ್ಸ್, ಫ್ರೆಶ್ ಐತಿ. ಡೈಲಿ ನೀರು ಬೀಳುತ್ತೆ, ಸಿಂಟ್ಯಾಕ್ಸ್ ನೀರು ಇಲ್ಲೇ. ನೋಡಿ ಎಷ್ಟು ಮಲ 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 ಅಂತೈತಿ. ನೋಡಿ ಇಲ್ಲಿ ನೋಡಿ, ಸಿಕ್ಕಾಪಟ್ಟೆ ಐತಿ. ನೋಡಿ, ನಾವು ಜಾಸ್ತಿ ಪುದೀನ ಹೊರಗ್ಲಿಂದ ತರೋದಿಲ್ಲ, ಹಿತ್ತಲ್ದಾಗ ಜಾಸ್ತಿ ಇರುತ್ತಲ್ಲ, ಹಿಂಗಾಗಿ ಹಿತ್ತಲ್ದಂದು ಕಟ್ ಮಾಡ್ಕೋತೀನಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೋತೀನಿ, ಹಸೆ ಅಲ್ಲ ಬೆಳ್ಳುಳ್ಳಿ. ಆಮೇಲೆ ಇನ್ನೊಂದು ಏನೋ ಹಾಕ್ಬೇಕು. ಆಮೇಲೆ ನಿಮ್ಗೆ ಈಗ ಮಗಳು ಕಾಪಿ ಮಾಡತ್ತಾಳ. ಕಾಪಿ ಮಾಡಿದ್ಮೇಲೆ ಕಾಫಿ ಕುಡ್ದು ಆಮೇಲೆ ಅಡುಗೆ ಶುರು ಮಾಡ್ತೀನಿ. ಒಂದು ಗ್ಲಾಸ್ ಹಾಲು, ಒಂದು ಗ್ಲಾಸ್ ನೀರು. ನೋಡಿ ಫ್ರೆಂಡ್ಸ್, ಈಗ ಟೊಮಾಟ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅದರೊಳಗೆ ಚಕ್ಕಿ, ಲವಂಗ, ಏಲಕ್ಕಿ ಹಾಕಿ ಮಿಕ್ಸಿ ಮಾಡ್ಕೊಂಡಾನಿ. ಲೆಮನ್ ಜ್ಯೂಸ್, ಉಪ್ಪು, ಗರಂ ಮಸಾಲ, ಆಮೇಲೆ ಪುದೀನ, ಆಮೇಲೆ ಬಿರಿಯಾನಿ ಎಲೆ, ಕೊತ್ತಂಬರಿ, ಖಾರ ಪುಡಿ, ಹಸಿಮೆಣ್ಸಿಕಾಯಿ, ಆಮೇಲೆ ಮೊಸರು. ಇಷ್ಟು ಬೇಕು. ಈಗ ಮಾಡುವಾಗ ತೋರಿಸ್ತೇನೆ ಫ್ರೆಂಡ್ಸ್. ಉಳ್ಳಾಗಡ್ಡಿ ಒಂದು ತೋರಿಸ್ಲಿಲ್ಲ, ಒಗ್ಗರಣೆ ಹಾಕಿಬಿಟ್ಟೆ ನಾನು ಮರ್ತು. ನೋಡಿ ಫ್ರೆಂಡ್ಸ್, ಈಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡಾನಿ. ನೋಡಿ ಫ್ರೆಂಡ್ಸ್, ಈಗ ಉಳ್ಳಾಗಡ್ಡಿ ಹಾಕೋತೇನೆ. ಫ್ರೆಂಡ್ಸ್, ಪುದೀನ, ಪಲಾವ್ ಎಲೆ, ಆಮೇಲೆ ಹಸಿಮೆಣ್ಸಿಕಾಯಿ, ಆಮೇಲೆ ಕೊತ್ತಂಬರಿ. ಈಗ ಮಿಕ್ಸ್ ಮಾಡ್ಕೊತೇನೆ ಫ್ರೆಂಡ್ಸ್. ಈಗ ಟೊಮೆಟೊ, ಈ ಫ್ರೆಂಡ್ಸ, ಶುಂಠಿ ಬೆಳ್ಳುಳ್ಳಿ ಆಮೇಲೆ ಚಕ್ಕಿ ಲವಂಗ ಏಲಕ್ಕಿ ಮಿಕ್ಸ್ ಮಾಡಿ ಪೇಸ್ಟ್ ಮಾಡ್ಕೊಂಡೇನಿ. ಸಾಕು ಅನ್ಸುತ್ತೆ ಇಷ್ಟ. ಇದನ್ನ ಹಾಕಿದ್ರೆ ಸ್ಮೆಲ್ಲ ಬೇರೆ ಚೇಂಜ್ ಆಗಿಬಿಡುತ್ತೆ ಸ್ಮೆಲ್. ಯಾವ ಮಸಾಲನೂ ಬೇಡ, ಏನು ಬೇಡ. ಈ ಟೈಪ್ ಮಾಡಿ ಹಾಕೊಂಡ್ಬಿಟ್ರೆ ಶುಂಠಿ ಬೆಳ್ಳುಳ್ಳಿ ಒಳಗೆ ಚಕ್ಕಿ ಲವಂಗ ಏನು ಸಪ್ರೇಟ್ ಹಾಕೋದೇ ಬೇಡ. ಈ ಥರ ಶುಂಠಿ ಬೆಳ್ಳುಳ್ಳಿ ಒಳಗೆ ಪೇಸ್ಟ್ನ್ಯಾಗ ಹಾಕಿ ಪೇಸ್ಟ್ ಮಾಡ್ಕೊಂಡ್ಬಿಟ್ರೆ ಚಲೋ ಆಗುತ್ತೆ. ಈಗ ಖಾರ ಜಾಸ್ತಿ ಬೇಡ. ಈಗ ಮೊಸರು, ಈಗ ಕಸ್ತೂರಿ ಮೆಂತೆ, ಟಿವಿ ರುಚಿಗೆ ತಕ್ಕಷ್ಟು ಸಾಲ್ಟ್, ಬಿರಿಯಾನಿ ಮಸಾಲ. ಈಗ ಈ ಮಸಾಲೆ ತೆಗೆದು ಇದೇ ಡಬ್ರಿಗೆ ರೈಸ್ ಹಾಕಿ ಎಗ್ ಹಾಕಿ ದಮ್ ಕಟ್ಬಿಡ್ತೀನಿ. ಈಗ ರೈಸ್ ಹಾಕೋತೀನಿ. ಈಗ ಮಸಾಲ ರೌಂಡ್ ಹಾಕ್. ಈಗ ಉಳ್ದದ್ ರೈಸ್ ಹಾಕ್ಕೊಂತೀನಿ, ಎಗ್ ಹಾಕ್ಕೊಂಡೇನಿ. ಈಗ ಇಷ್ಟು ಮಸಾಲ ಹಾಕ್ಕೊಂಡ್ಬಿಡ್ತೀನಿ. ಈಗ ಸ್ವಲ್ಪ ತುಪ್ಪ ಹಾಕ್ಕೊಂಡು ಕೊತ್ತಂಬರಿ ಹಾಕ್ಕೊಂಡು ಈಗ ತವಾ ಇಟ್ಟನಿ. ಮೇಲೆ ದಮ್ ಕಟ್ಟಕಂತಂದ್ರೆ ಮೇಲೆ ಬಿರಿಯಾನಿ ಡಬ್ರಿ ಇಟ್ಟನಿ. ಆಮೇಲೆ ಮೇಲೆ ಡಕ್ಕನ್ ಮುಚ್ತಾನೆ.